Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ನೀವು ಕಫದಿಂದ ನರಳ್ತಾ ಇದ್ದೀರಾ? ಹಾಗಾದರೆ ನೀವು ಈ ರೀತಿಯಾದಂತಹ ತುಳಸಿ ಕಷಾಯವನ್ನು ಮಾಡ್ಕೊಂಡು ಕುಡಿದ್ರೆ ಖಂಡಿತವಾಗಲೂ ನಿಮ್ಮ ಶ್ವಾಸಕೋಶದಲ್ಲಿರುವಂತಹ ಕಫ ಹೊರಗೆ ಬರುತ್ತೆ, ನೀವು ಆರಾಮದಾಯಕವಾದಂತಹ ಒಂದು ಜೀವನ ಮಾಡ್ಬೋದು ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ತುಳಸಿಯನ್ನು ನಾನು ಬೆಳೆದಿದ್ದೇನೆ. ಸುಮಾರು ಒಂದು 10 ತುಳಸಿಗಳನ್ನು ನಾವು ಬೆಳ್ಕೊಂಡ್ಬಿಟ್ಟಿದ್ದೇನೆ. ಅದರಲ್ಲಿ ಕರಿ ತುಳಸಿ ಹಾಗೂ ಬಿಳಿ ತುಳಸಿ ಅನ್ನುವಂಥ ವಿಶೇಷ ಗುಣ ಒಂದು ತಳಿ ಇದೆ. ಅದರಲ್ಲಿ ವಿಶೇಷವಾಗಿ ಕರಿ ತುಳಸಿ ಹೆಚ್ಚಿನ ಒಂದು ರೆಸಿಸ್ಟೆನ್ಸ್ ಪವರನ್ನು ಹೊಂದಿದೆ ಅನ್ನುವಂಥದ್ದು ಒಂದು ಅಭಿಮತ. ನಾವು ತುಳಸಿಯನ್ನು ಸಂಸ್ಕೃತದಲ್ಲಿ ತುಳಸಿ, ಗೌರಿ, ಮಂಜರಿ, ಸ್ವಾದುಗಂಗಾ, ದೇವದುದುಂಬಿ, ಭೂತಪ್ರಿಯ ಅಂತ ಹೇಳಿ ಕರಿತೇವೆ. ಎಷ್ಟು ಚೆನ್ನಾಗಿದೆ ನೋಡಿ, ದೇವದುದುಂಬಿ, ಸ್ವಾದುಗಂಗಾ. ಸುಮಾರು ಈ ಒಂದು ತುಳಸಿ ಉಪಯೋಗದಿಂದ ಇದು ಸರ್ವರೋಗ ನಿವಾರಕ ಅಂತ ಹೇಳಿ ಆಯುರ್ವೇದದಲ್ಲಿ ವರ್ಣನೆ ಮಾಡ್ತಾರೆ. ಸುಮಾರು ಕೆಮ್ಮು, ದಮ್ಮು, ಇದಕ್ಕೂ ದೇಹಕ್ಕೆ ಪೋಷಕವಾದಂಥ ಎಲ್ಲ ಲೋಹಾಂಶಗಳು, ಖನಿಜಾಂಶಗಳು ಇದೆ. ಹಾಗಾಗಿ ಇದು ಜಠರದ ದೋಷಗಳನ್ನು ನಿವಾರಿಸುತ್ತದೆ, ಕ್ರಿಮಿನಾಶಕವಾಗಿ ಕೆಲಸ ಮಾಡುತ್ತದೆ, ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ. ಮೇಯ್ನಾಗಿ ತುಳಸಿ ಕೆಮ್ಮನ್ನು ಕಡಿಮೆ ಮಾಡ್ತದೆ, ನೆಗಡಿಯನ್ನು ಕಡಿಮೆ ಮಾಡ್ತದೆ. ಹಾಗಾಗಿ ಇದು ಯಾವ ರೀತಿಯಾಗಿ ನೆಗಡಿಯನ್ನು ಕಡಿಮೆ ಮಾಡ್ತದೆ, ನಾವು ಯಾವ ಯಾವ ಇಂಗ್ರೀಡಿಯೆಂಟನ್ನು ಬಳಸಿ ನಾವು ನ್ಯಾಚುರಲ್ ಆಂಟಿಬಯೋಟಿಕ್ ಆಗಿ ಒಂದು ಕಷಾಯವನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇಲ್ಲಿ ನೋಡಿ, ಒಂದು ಸ್ಪೂನು ಅರಿಶಿನ ತೊಗೊಂಡಿದ್ದೇನೆ. ಆಮೇಲೆ ಇದು ಶುಂಠಿ ಪುಡಿ, ನೀವು ಬೇಕಾದ್ರೆ ಶುಂಠಿನ ಕುಟ್ಟು ಹಾಕ್ಬೋದು. ಈ ರೀತಿ ಇಲ್ಲಿದೆಯಲ್ಲ, ಶುಂಠಿನ ಬೇಕಾದ್ರೆ ಕುಟ್ಟು ಹಾಕ್ಬೋದು, ಇಲ್ಲ ಶುಂಠಿ ಪುಡಿ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲಿ ನೋಡಿ, ಈ ಸತಿ ಶುಂಠಿ ಪುಡಿನ ಗೊತ್ತಾಗ್ತಾ ಇದೆಯಲ್ಲ, ಶುಂಠಿ ಪುಡಿ ಗೊತ್ತಾಗ್ತಾ ಇದೆಯಲ್ಲ ನಿಮಗೆ, ಇದು ತಂದ್ಕೊಂಬಿಟ್ಟಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಂತರದಲ್ಲಿ ಒಂದು ಸ್ಪೂನು, ಇಲ್ಲಿ ನೋಡಿ, ಒಂದು ಸ್ಪೂನಷ್ಟು, ಅರ್ಧ ಕಾಲು ಭಾಗದಷ್ಟು ಗೊತ್ತಾಗ್ತಿದೆಯಲ್ಲ, ಸ್ವಲ್ಪ ಕಾಳುಮೆಣಸು, ಶುಂಠಿ ಪುಡಿ, ಅರಿಶಿನ, ತುಳಸಿ ಇಷ್ಟನ್ನು ಹಾಕಿ ಈ ಒಂದು ಕಷಾಯವನ್ನು ಕುಡಿದಾಗ ಖಂಡಿತವಾಗಲೂ ಒಂದು ಶೀತದ ಬಾಧೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಇದು ನನ್ನ ಒಂದು ವೈಯಕ್ತಿಕವಾದ ಅನುಭವದ ಮಾತು, ಬಹಳ ವರ್ಷಗಳ ಅನುಭವದ ಮಾತು ಅಂತ ಹೆಣ್ಮಕ್ಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಹೆಣ್ಮಕ್ಳಿಗೆ ಕೆಲವೊಂದು ಆಯುರ್ವೇದ ಗುಣಗಳು ಮನೆಯಲ್ಲೇ ಇರುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ. ಹಾಗಾಗಿ ನಾವು ರೋಗದಿಂದ ಸಫರ್ ಆಗ್ತಾ ಇರ್ತೇವೆ, ಮನೆಯಲ್ಲೇ ಔಷಧಿಗಳಿರುತ್ತೆ. ಹಾಗಾಗಿ ಹೆಣ್ಮಕ್ಳು ಈ ರೀತಿ ಮಾಡ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ನೀವು ರೋಗರಹಿತವಾಗಿ ಜೀವನ ನಡೆಸ್ಬೋದು ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ತುಳಸಿ ಹಾಕಿದ್ದೇನೆ, ಕರಿ ತುಳಸಿನ. ಈಗ ಕುದೀತಾ ಇದೆ ನೀರು. ಸ್ಪೂನ್ ಅರಿಶಿನ ತೊಗೊಂಡಿದ್ದೇನಲ್ಲ, ಅದಕ್ಕೆ ಚೆನ್ನಾಗಿ ಮೆಲ್ಲಕ್ಕೆ ಸ್ಟರ್ ಮಾಡಿಬಿಡಿ. ನೋಡಿ, ಗೊತ್ತಾಗ್ತಾ ಇದೆಯಲ್ಲ, ನೋಡಿ ಎಷ್ಟು ಚೆಂದ ಸಾರ ಬಿಟ್ಕೊಳ್ತಾ ಇದೆಯಲ್ಲ. ಈಗ ಉರಿ ಸಣ್ಣ ಮಾಡಿಬಿಡಿ, ಅದು ಕುದೀತಾ ಇದೆಯಲ್ಲ, ಈ ಥರ ಮಾಡಿಬಿಡಿ. ಆಮೇಲೆ ಈಗ ತುಳಸಿ ಇದು ತೊಗೊಂಡಿದ್ದೇನಲ್ಲ, ಶುಂಠಿ ಪುಡಿ, ಶುಂಠಿ ಪುಡಿ ಸಿಗುತ್ತೆ, ಅದು ನೀವು ತಗೊಂಬಿಡಿ ಶುಂಠಿ ಪುಡಿನ.
ಕಾಳುಮೆಣಸು ಇದೆಯಲ್ಲ, ಕಾಳುಮೆಣಸಿಗೆ ಹಾಕ್ಬಿಡಿ. ಇದು ಕೂಡ ಈ ತುಳಸಿ ಹೈ ಆಂಟಿಬಯೋಟಿಕ್ ಕೆಲಸ ಮಾಡುತ್ತೆ. ಈ ಒಂದು ಶುಂಠಿ, ಕಾಳುಮೆಣಸು, ಅರಶಿನ ಅಂತ ಹೈ ಆಂಟಿಬಯೋಟಿಕ್. ನೋಡಿ, ಇದು ಕುದೀತಾ ಇದೆ ಆಲ್ರೆಡಿ, ಗೊತ್ತಾಗ್ತಾ ಇದೆಯಲ್ಲ. 5 ನಿಮಿಷ ಈ ರೀತಿ ಕುದಿಸ್ಬಿಡಿ. ಏರ್ ಬಬ್ಲಿಂಗ್ ಬರ್ತಾಯಿದೆ ನೋಡಿ, ಅದು ತನ್ನೆಲ್ಲ ಸಾರ ಬಿಟ್ಕೊಳ್ತಾ ಇದೆ. ಆರಿದ ಮೇಲೆ ಈ ಒಂದು ಕಷಾಯ ಬೆಳಗ್ಗೆ ಒಂದು ಕಪ್ಪು, ಸಂಜೆ ಒಂದು ಕಪ್ಪು, ಆದಷ್ಟು ಸ್ವಲ್ಪ ಕರಿ ಕಾಫಿ ಅಂತ ಹೇಳಿ ನಾವು ಕುಡಿತೇವೆ, ಹಾಲು ಹಾಕಲ್ಲ, ಸ್ವಲ್ಪ ಹಾಲು ಹಾಕಿ ಕಪ್ಪು ಕಾಫಿ ಅಂತ, ಅದು ಕೂಡ ಉಷ್ಣದಾಯಕ ಗುಣವನ್ನು ಹೊಂದಿದೆ. ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನೀವು ಶೀತ ಬಾಧೆಯಿಂದ ಹೊರ ಬರ್ಬೋದು, ಆರೋಗ್ಯದಾಯಕವಾದಂಥ ಜೀವನ ನಡೆಸ್ಬೋದು ಅಂತ ಹೇಳ್ತಾ ಇದ್ದೇನೆ. ಬಹುಶಃ ಇಲ್ಲಿ ನೋಡಿ, ಈ ವಿಡಿಯೋ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ತುಂಬ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತೇನೆ. ಲೋಟ ಬೆಳಗ್ಗೆ, ರಾತ್ರಿ ಒಂದು ಲೋಟ ಕುಡ್ಕೊಂಡ್ಬಿಟ್ರೆ ಆಯಿತು. ಖಂಡಿತವಾಗ್ಲೂ ಒಂದು 4-5 ದಿವಸದಲ್ಲಿ ನಿಮ್ಮ ಶೀತ ಎಲ್ಲ ಹೊರಗೆ ಬರುತ್ತೆ. ಕೂಡ ಈ ಮನೆ ಔಷಧಿಗಳೆಲ್ಲ ಗೊತ್ತಿದ್ದಿಲ್ಲ, ನಾನು ಎಲ್ಲನೂ ಇನ್ನೊಬ್ಬರಿಂದನೇ ಕಲ್ತ್ಕೊಂಡಿದ್ದು. ಹಾಗಾಗಿ ನಮ್ಮ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತೇಳಿ ನಾನು ಕಲ್ತಂಥ ಎಲ್ಲ ಔಷಧಿಗಳನ್ನು ನಾನು ಹೆಣ್ಮಕ್ಳಿಗೆ ತೋರಿಸಿದ್ದೇನೆ. ನಿಜವಾಗ್ಲೂ ನನ್ನ ಜೀವನದಲ್ಲಿ ಬಂದಂತಹ ಪತ್ರೀಜಿ ಗುರುಗಳಾಗಿರ್ಬೋದು, ರವಿಶಂಕರ್ ಗುರೂಜಿಗಳಾಗಿರ್ಬೋದು, ಸಂತೋಷ್ ಕುಮಾರ್ ಗುರೂಜಿಗಳು, ಖಂಡಿತವಾಗ್ಲೂ ಅವರ ಒಂದು ಆಶೀರ್ವಾದದಿಂದ ಖಂಡಿತವಾಗ್ಲೂ ನಾವು ಸ್ಟಿಲ್ we live happily ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಈ ವಿಡಿಯೋ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ತುಂಬ ತುಂಬ ಉಪಯೋಗ ಆಗುತ್ತೆ. ನಾ ಕಲ್ತಿದ್ದಂಥ ಎಲ್ಲನೂ ನಾವು ಸಮಾಜದಿಂದನೇ ಕಲ್ತಿದ್ದೇನೆ, ಅದು ಅಷ್ಟು ಸಮಾಜಕ್ಕೆ ಕೊಟ್ಬಿಡ್ಬೇಕಂತೆ. ಖಂಡಿತವಾಗ್ಲೂ ನಮ್ಮಂಥ ಒಂದು ನೂರಾರು ಹೆಣ್ಮಕ್ಳಿಗೆ ಉಪಯೋಗ ಆದರೆ ಅದಕ್ಕಿಂತ ಒಂದು ದೊಡ್ಡ ಸೌಭಾಗ್ಯ ಬೇಕಾ ನಮಗೆ? ಅದೇ ಒಂದು ದೈವ, ಅದೇ ಒಂದು ಸೌಭಾಗ್ಯ. ಹೆಣ್ಮಕ್ಳು ಚೆನ್ನಾಗಿರಬೇಕು, ಅವ್ರ ಮಕ್ಕಳು ನಮಗೆ, ಯಾಕಂದರೆ ಮನೆ ಔಷಧಿಗಳು ಗೊತ್ತೇ ಇರೋದಿಲ್ಲ. ಹಾಗಾಗಿ ಈ ಒಂದು ವಿಡಿಯೋ ಹೆಣ್ಮಕ್ಳಿಗೆ, ತಾಯಂದ್ರಿಗೆ, ಎಲ್ಲರಿಗೂ ಎಲ್ಲರಿಗೂ ಒಂದು, ಅಂದರೆ ಹೆಣ್ಮಕ್ಳು ಮಾಡ್ತಾರೆ ಅನ್ನೋ ಒಂದು ಉದ್ದೇಶ ಅಷ್ಟೇ. ಕಾಯಿಲೆ ಹೆಣ್ಮಕ್ಳು ಗಂಡ್ಮಕ್ಳನ್ನ ಭೇದ ಭಾವ ಇರೋದಿಲ್ಲ, ಎಲ್ಲ ಒಂದೇ ಅಲ್ವಾ? ಹಾಗಾಗಿ ಹೆಣ್ಮಕ್ಳು ಮಾಡ್ತಾರೆ ಅಂತ ಆ ಒಂದು ಭಾವನೆ ಅಷ್ಟೇ. ಖಂಡಿತವಾಗ್ಲೂ ಮತ್ತೊಮ್ಮೆ ನಮ್ಮ ಗುರುಗಳನ್ನ ನೆನೆಸ್ಕೊಂತ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಹೆಣ್ಮಕ್ಳು ಉಪಯೋಗ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. Thank you so much.